Sankranti ಸಂಭ್ರಮದಲ್ಲೂ ಕಾಟೇರ ಆರ್ಭಟ ಜೋರಾಗಿದೆ. ಎರಡನೇ ವಾರದ ವೀಕೆಂಡ್ನಲ್ಲಿ ಕೂಡ ಸಿನಿಮಾ ಹೌಸ್ಫುಲ್ ಆಗುತ್ತಿದೆ. ಇನ್ನು ಕಲೆಕ್ಷನ್ ವಿಚಾರದಲ್ಲೂ ಸಿನಿಮಾ ಸದ್ದು ಮಾಡಿದೆ. ಎರಡನೇ ವಾರಕ್ಕೆ ಸಿನಿಮಾ ನೂರ ಐವತ್ತೇಳು ಪಾಯಿಂಟ್ ನಲವತ್ತೆರಡು ಕೋಟಿ ರೂ ಗಳಿಕೆ ಕಂಡಿರುವುದಾಗಿ ಚಿತ್ರತಂಡದ ಆಪ್ತರಿಂದಲೇ ಮಾಹಿತಿ ಲಭ್ಯವಾಗುತ್ತಿದೆ. ಮೂರನೇ ವೀಕೆಂಡ್ನಲ್ಲೂ ಸಿನಿಮಾ ಭರ್ಜರಿ ಕಲೆಕ್ಷನ್ ಮಾಡುವ ಸಾಧ್ಯತೆಯಿದೆ. ಈಗಾಗಲೇ ವಿದೇಶದಲ್ಲಿ ಕೂಡ ಕಾಟೇರ ಸಿನಿಮಾ ಬಿಡುಗಡೆಯಾಗಿ ಸದ್ದು ಮಾಡಿದೆ. ಶೀಘ್ರದಲ್ಲೇ ಸಿನಿಮಾ ತೆಲುಗು, ತಮಿಳು ಡಬ್ ಆಗಿ ಬಿಡುಗಡೆಯಾಗಲಿದೆ. ಮೊದಲ ವಾರದಲ್ಲಿ ನಾನೂರ ಆರು ಚಿತ್ರಮಂದಿರಗಳಲ್ಲಿ ಮತ್ತು ಎಪ್ಪತ್ತೆರಡು ಮಲ್ಟಿಪ್ಲೆಕ್ಸ್ಗಳಲ್ಲಿ ಬಿಡುಗಡೆಯಾಗಿದ್ದ ಸಿನಿಮಾ ಎರಡನೇ ವಾರಕ್ಕೆ ಸ್ಕ್ರೀನ್ಗಳ ಸಂಖ್ಯೆ ಹೆಚ್ಚಿಸಿಕೊಂಡಿತು. ಎರಡನೇ ವಾರದಲ್ಲಿ ನಾನೂರ ಅರವತ್ತೆರಡು ಥಿಯೇಟರ್ ಮತ್ತು ಎಪ್ಪತ್ತೆರಡು ಮಲ್ಟಿಪ್ಲೆಕ್ಸ್ಗಳಲ್ಲಿ ಸಿನಿಮಾ ಯಶಸ್ವಿಯಾಗಿ ಪ್ರದರ್ಶನ ಕಂಡಿತ್ತು. ಸದ್ಯ ಮೂರನೇ ವಾರದಲ್ಲಿ ಒಟ್ಟು ನಾನೂರ ಹದಿನಾರು ಥಿಯೇಟರ್ಗಳು ಮತ್ತು ಎಪ್ಪತ್ತೆರಡು ಮಲ್ಟಿಪ್ಲೆಕ್ಸ್ಗಳಲ್ಲಿ ಸಿನಿಮಾ ಪ್ರದರ್ಶನ ಕಾಣುವುದಾಗಿ ಹೇಳಲಾಗುತ್ತಿದೆ. ಶೀಘ್ರದಲ್ಲೇ ಕಾಟೇರ ಇಪ್ಪತ್ತೈದನೇ ದಿನಕ್ಕೆ ಕಾಲಿಡಲಿದ್ದು, ಸಿನಿಮಾದ ಕಲೆಕ್ಷನ್ ಬಗ್ಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ಬಿಸಿ ಬಿಸಿ ಚರ್ಚೆಯಾಗಿದೆ. ಕಾಟೇರ ಸಿನಿಮಾ ಕನ್ನಡದಲ್ಲಿ ಮಾತ್ರ ಬಿಡುಗಡೆಯಾಗಿ ಎರಡು ವಾರಕ್ಕೆ ನೂರ ಐವತ್ತೇಳು ಪಾಯಿಂಟ್ ನಲವತ್ತೆರಡು ಕೋಟಿ ರೂ ಕಲೆಕ್ಷನ್ ಮಾಡಿರುವುದಾಗಿ ಹೇಳಲಾಗಿದೆ. ಆ ಲೆಕ್ಕಗಳಲ್ಲಿ ಕನ್ನಡದಲ್ಲಿ ಈ ಹಿಂದಿನ ಎಲ್ಲ ಸಿನಿಮಾಗಳ ದಾಖಲೆಯನ್ನು ಕಾಟೇರ ಮುರಿದಿದೆ ಎನ್ನುವುದು ಕೆಲವರ ವಾದ. K G F chapter one, K G F chapter two ಹಾಗೂ ಕಾಂತಾರ ಸಿನಿಮಾಗಳ ದಾಖಲೆಯನ್ನು ಕೂಡ ಕಾಟೇರ ಅಳಿಸಿ ಹೊಸ ದಾಖಲೆ ನಿರ್ಮಿಸುವುದಾಗಿ ಚರ್ಚೆ ನಡೆಯುತ್ತಿದೆ. KGF ಟು ಒಟ್ಟು ಸಾವಿರದ ಇನ್ನೂರು ಕೋಟಿ ರೂ ಗಳಿಕೆ ಕಂಡು ಅತಿ ಹೆಚ್ಚು ಗಳಿಕೆ ಕಂಡ ಕನ್ನಡ ಸಿನಿಮಾ ಎನಿಸಿಕೊಂಡಿದೆ. ಎರಡನೇ ಸ್ಥಾನದಲ್ಲಿ ರಿಷಬ್ ಶೆಟ್ಟಿ ನಿರ್ದೇಶಿಸಿ ನಟಿಸಿದ ಕಾಂತಾರ ಸಿನಿಮಾ ಜಾಗ ಮಾಡಿಕೊಂಡಿದೆ. ಈ ಚಿತ್ರ ನಾನೂರು ಕೋಟಿ ರೂ ಕಲೆಕ್ಷನ್ ಮಾಡಿರುವುದಾಗಿ ಹೇಳಲಾಗುತ್ತಿದೆ. ನಂತರದ ಸ್ಥಾನದಲ್ಲಿ ಇನ್ನೂರೈವತ್ತು ಕೋಟಿ ರೂ ಬಾಚಿದ KGF ಒನ್ ಸಿನಿಮಾ ಇದೆ. ಆದರೆ KGF ಸರಣಿ ಸಿನಿಮಾಗಳು ಹಾಗೂ ಕಾಂತಾರ ಐದು ಭಾಷೆಗಳಲ್ಲಿ ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ತೆರೆಕಂಡು ಬಾಕ್ಸಾಫೀಸ್ ಕೊಳ್ಳೆ ಹೊಡೆದಿದ್ದವು. ಆದರೆ ಬರೀ ಕನ್ನಡ ವರ್ಷನ್ ಲೆಕ್ಕ ಹಾಕಿದರೆ ಎಲ್ಲ ಸಿನಿಮಾಗಳ ದಾಖಲೆ ಮೀರಿದೆ ಎನ್ನುವ ಮಾತುಗಳು ಕೇಳಿಬರುತ್ತಿದೆ. ಆದರೆ ಕೆಲವರು ಇದನ್ನು ಒಪ್ಪಲು ಸಿದ್ಧರಿಲ್ಲ. K G F one cinema Kannada version ನೂರ ಮೂವತ್ನಾಲ್ಕು ಕೋಟಿ ರೂ ಕಲೆಕ್ಷನ್ ಮಾಡಿತ್ತು. ಆ ದಾಖಲೆಯನ್ನು ಮಾತ್ರ ಕಾಟೇರ ಮುರಿದಿದ್ದಾನೆ. ಕಾಂತಾರ ಕನ್ನಡ ವರ್ಷನ್ ನೂರ ಅರವತ್ತು ಕೋಟಿ ರೂ, KGF ಟು ಸಿನಿಮಾ ನೂರ ಅರವತ್ತೈದು ಕೋಟಿ ರೂ ಬಾಚಿದವು. ಹಾಗಾಗಿ ಕಾಟೇರ ಸದ್ಯಕ್ಕೆ ಮೂರನೇ ಸ್ಥಾನದಲ್ಲಿದೆ ಎನ್ನುವ ವಾದವನ್ನು ಮುಂದೆ ಇಡುವವರೂ ಇದ್ದಾರೆ. ಕಾಟೇರ ಬರೀ ನೂರ ನಲವತ್ತು ಕೋಟಿ ರೂ ಅಷ್ಟೇ ಗಳಿಸಿರುವುದು ಎನ್ನುವವರೂ ಇದ್ದಾರೆ. ಇದೆಲ್ಲದರ ನಡುವೆ ಜೇಮ್ಸ್ ಹಾಗೂ ವಿಕ್ರಾಂತ್ ರೋಣ ಸಿನಿಮಾ ಕಲೆಕ್ಷನ್ ಅನ್ನು ಕೂಡ ಕಾಟೇರ ಮೀರಿಸುವುದಾಗಿ ಹೇಳಲಾಗುತ್ತಿದೆ. ಕನ್ನಡ ಸಿನಿಮಾಗಳ ಕಲೆಕ್ಷನ್ ಬಗ್ಗೆ ಅಧಿಕೃತವಾಗಿ ನಿರ್ಮಾಪಕರು ಮಾಹಿತಿ ಕೊಡುವುದಿಲ್ಲ. ಹಾಗಾಗಿ ಇಂತಹ ಗೊಂದಲಗಳು ಮೂಡುವುದು ಸಹಜ. ನಮ್ಮ ಹೀರೋ ಗ್ರೇಟ್ ಎಂದು ಹೇಳಲು ಅಭಿಮಾನಿಗಳು ಕೆಲವೊಮ್ಮೆ ಇಂತಹ ಕಲೆಕ್ಷನ್ ಲೆಕ್ಕಾಚಾರ ಇಟ್ಟುಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಫ್ಯಾನ್ಸ್ ವಾರ್ ಕ್ರಿಯೇಟ್ ಮಾಡಿರುತ್ತಾರೆ. ಆದರೆ ಕಾಟೇರ ಸಿನಿಮಾ ಒಳ್ಳೆ ಕಲೆಕ್ಷನ್ ಮಾಡುತ್ತಿರುವುದಂತೂ ನಿಜ.